ಶೀರ್ಷಿಕೆ ಗೋಮಾತೆ. ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಗಾಯನ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ಹಸುವಿನ ಹಾಲೆಂದರೆ ಜೀವಾಮೃತ ಯಶ ಕಾರಣ ಪುಣ್ಯದ ಮಾತೆ. ಶಿಶುವಿಗೆ ತಾಯಿಯ ಹಾಲನು ಬಿಟ್ಟರೆ ಕಸುವನು ತುಂಬುವ ಗೋಮಾತೆ, ಕಸುವನು ತುಂಬುವ ಗೋಮಾತೆ. ತರಗೆಲೆ ಸೊಪ್ಪನು ಬೆರೆಸಲು ಗೋಮಯ ದೊರಕಿತು ಗೊಬ್ಬರ ಕೃಷಿಯೋಗ್ಯ. ಒಲೆಯ ನೂರಿಸಲಿಹ ಸುಲಭದ ಸಾಧ್ಯತೆ ಬೆಳಗಿಸೆ ಸಿಗುವುದನಿಲ ಭಾಗ್ಯ, ಬೆಳಗಿಸೆ ಸಿಗುವುದನಿಲ ಭಾಗ್ಯ. ತಟ್ಟುತ ಗೋಮಯ ಹಾಕಲು ಬೆರಣಿಯು ಸುಟ್ಟರೆ ನೊಸಲ ವಿಭೂತಿದು ತಟ್ಟನೆ ಸುಲಭದ ಸಾಗಣೆ ಎನಿಸಿದೆ. ಕಟ್ಟಲು ಜೋಡೆ ಎತ್ತಿನ ರಥವು, ಕಟ್ಟಲು ಜೋಡೆ ಎತ್ತಿನ ರಥವು. ವಿಧ ವಿಧ ರೂಪದಿ ವಾದ್ಯದ ಬಳಕೆಗೆ ಹದಗೊಳಿಸಲು ನಿರ್ಜೀವವನು ಬದುಕುತ ಕೊಡುಗೆಯ ನೀಡುವ ಗೋವಿದು. ಬದುಕು ಮುಗಿಸಿದರು ಮಹತಿಯದು, ಬದುಕು ಮುಗಿಸಿದರು ಮಹತಿಯದು. ಮೇಟಿಯ ಬಲವಿದು ನಮ್ಮನು ಸಲಹುವ ಕೋಟಿ ದೇವರಿಹ ಗುಡಿಯಿದುವೆ. ಸಾಟಿ ಇಲ್ಲದಿಹ ಗೋಗ್ರಸದ ಫಲ ದಾಟಿಸಬಲ್ಲುದು ಮುಕುತಿಯೆಡೆ, ದಾಟಿಸಬಲ್ಲುದು ಮುಕುತಿಯೆಡೆ. ಅನ್ಯವದಿಲ್ಲವು ಸಾರ್ಥಕ ಬದುಕಿನ ಪುಣ್ಯದ ಜೀವವು ಗೋಮಾತೆ. ಗಣ್ಯತೆ ಪಡೆದಿದೆ ಗೋವಿನ ಚರಿತೆಯು ಧನ್ಯಳು ನಮ್ಮೆಲ್ಲರ ಮಾತೆ, ಧನ್ಯಳು ನಮ್ಮೆಲ್ಲರ ಮಾತೆ. ಹಸುವಿನ ಹಾಲೆಂದರೆ ಜೀವಾಮೃತ ಯಶ ಕಾರಣ ಪುಣ್ಯದ ಮಾತೆ. ಶಿಶುವಿಗೆ ತಾಯಿಯ ಹಾಲನು ಬಿಟ್ಟರೆ ಕಸುವನು ತುಂಬುವ ಗೋಮಾತೆ, ಕಸುವನು ತುಂಬುವ ಗೋಮಾತೆ, ಕಸುವನು ತುಂಬುವ ಗೋಮಾತೆ.